ಏನು ಹೇಳೋದು ಅಂತ ಗೊತ್ತಿಲ್ಲ. ಇನ್ನೊಂದಷ್ಟು ಪ್ರಯೋಗಗಳು ಮಾಡಬೇಕು ಅಂತಿದ್ದೀವಿ. ಆ ಪ್ರಯೋಗಗಳ ಮೂಲಕ ನಾನು ನಿಮ್ಮ ಜೊತೆ ಮಾತಾಡ್ಬೋದು. ಎಲ್ರಿಗೂ thank you.
ನಿಮ್ಮ ಹಿನ್ನೆಲೆ ಸ್ವಲ್ಪ ಡೀಟೇಲ್ಸ್ ಹೇಳಿ ಡೈರೆಕ್ಟರ್, ಡೀಟೇಲ್ಸ್ ಹೇಳಿ ಸುಮ್ಮನೆ.
ನಾ ಹೇಳ, ಕಿಶನ್ ಸುಮಾರು 23-24 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನು ಎಸ್ ನಾರಾಯಣ್ ಅವರ ಚಂದ್ರಿಕಾ ಧಾರಾವಾಹಿಲಿ ಕೆಲಸ, ಯಾಕೆ ಧಾರಾವಾಹಿಲಿ ಆಕ್ಟ್ ಮಾಡಿದ್ದ. ಯೋಗರಾಜ್ ಭಟ್ ಜೊತೆ ರಂಗಯ್ಯ ಸಿಲ್ಸಿಲೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ. ಸೂರಿ ಜೊತೆ ದುನಿಯಲ್ಲೂ ಕೆಲಸ ಮಾಡಿದ್ದ. ಆಮೇಲೆ ಸುಮಾರಷ್ಟು ಕೆಲಸಗಳು ಮಾಡಿದ್ರೆ. ನನ್ನ ರಾಧಾ ಅಂತ ಒಂದು ನಾನು ಸೀರಿಯಲ್ ಮಾಡಿದ್ದೆ, ಅದರಲ್ಲೂ ಅವನು ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದ, ಪಾತ್ರನೂ ಮಾಡಿದ್ದ. ಅದಕ್ಕೆ ಮೀರಿ ಒಂದು ಸಿನಿಮಾ ಮಾಡಬೇಕು ಅನ್ನೋ ತುಂಬಾ ಉತ್ಕಟವಾದ ತುಡಿತ ಇತ್ತು ಅವನಿಗೆ. ನನಗಿಷ್ಟ ಅವನು ಬೋಳಿ ಮಗ, ಏನೋ ಮಾಡ್ತಾನೆ, ಅವನು ಮಾಡಬೇಕು, ನಿಮ್ಮ ಆಶೀರ್ವಾದ ಬೇಕು. ಹಿರಿಯರೇ ಬನ್ನಿ, ನಾಗೇಂದ್ರ ಅವ್ರು ಬರ್ಬೇಕು.
ಹಂಗೆ ಆಗ್ಬೇಕು ಡೈರೆಕ್ಟ್ರಿಗೆ.